ನಾನು ನಿಮ್ಮ ಪ್ರೀತಿಯ ಗಿರಿ ಮಾತಾಡೋದು. ಇವತ್ತು channakeshava ದೇವಸ್ಥಾನಕ್ಕೆ ಬಂದಿದ್ದೆ beluru ಹತ್ರ. ಹಾಗಾಗಿ ಇವತ್ತು belurಲ್ಲಿ ಬೆಳಿಗ್ಗೆ 6:30ಗೆ ಬಂದು ದರ್ಶನ ಮಾಡ್ತಾ ಇದ್ದೀವಿ. ದರ್ಶನ ಮಾಡೋಕ್ಕೆ ಇನ್ನೂ ಸಿಗುತ್ತಾ ಇಲ್ವೋ ಆ ಟೈಮು, ದರ್ಶನ ಮಾಡೋಕ್ಕಂತೂ ಇನ್ನೂ ಬಾಗಿಲು ತೆಗ್ದಿಲ್ಲ. ತೋರಿಸಿ ನೋಡಿ, ದರ್ಶನ ಮಾಡೋಕೆ ಇನ್ನೂ ಬಾಗಿಲು ತೆಗ್ದಿಲ್ಲ. ಹಾಗೆ ಇನ್ನೊಂದೇನಂತಂದರೆ, ಇವತ್ತು ಈ channakeshava ದೇವಸ್ಥಾನಕ್ಕೆ ಸಿಕ್ಕಿರೋದು ಅದ್ಭುತ. ಈ ಬಹು ಪುರಾತನವಾದ ಕಟ್ಟಡಗಳು ಮತ್ತು ಬಹು ಪುರಾತನ ಐತಿಹಾಸಿಕ ಪಾರಂಪರ್ಯ ದೇವಸ್ಥಾನಗಳು, ಹೊಯ್ಸಳರು ಕಟ್ಟಿರುವಂಥ ದೇವಸ್ಥಾನಗಳು ಇವು. ಅದರಲ್ಲಿ ನಮ್ಮ beluru ದೇವಸ್ಥಾನ, channakeshava ದೇವಸ್ಥಾನವು ಒಂದು. ಹಾಗಾಗಿ ಇಲ್ಲಿರುವಂಥ ಕೆಲವು ಕಟ್ಟಡಗಳು ಮತ್ತು ವಿನ್ಯಾಸಗಳು ಮತ್ತು ಶಿಲ್ಪಕಲೆಗಳು ಅದರ ಬಗ್ಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ, ಹಾಗೆ ನೋಡ್ಕೊಳ್ಳಿ. ಇದು ಗರುಡಗಂಬ, ಸುಮಾರು ಕಾಲದ ಬಹು ಪುರಾತನವಾದ ಕಟ್ಟಡಗಳಿವೆ ನೋಡಿ. ಮಂಜು ತುಂಬ ಆವರಿಸ್ಬಿಟ್ಟಿದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಇನ್ನೊಂದೇನಂತಂದರೆ, ಇಲ್ಲಿ ಹೊಯ್ಸಳರು ಆಳಿದ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಇದು. ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ಶಿಲ್ಪಕಲೆಗಳಲ್ಲಿ ಇದು ಒಂದು ದೇವಸ್ಥಾನ, ಶಿಲ್ಪಕಲೆಗಳಲ್ಲಿ ಪ್ರಸಿದ್ಧಿ ಪಡೆದಿರುವಂಥ ದೇವಸ್ಥಾನ ಇದು. ನೋಡಿ, ಇದು ಏನಂತ ನನಗೆ ಗೊತ್ತಿಲ್ಲ, ಆದರೂ ತೋರಿಸಬಲ್ಲೆ. ಯಾವುದೋ ರಥ ಇರೋಂಗಿದೆ ನೋಡಿ, ಕುದುರೆ, ರಥಗಳು, ಶಿಲ್ಪಕಲೆಗಳ ತವರೂರಿದು, ಕರುನಾಡಿದು, ಬೇಲೂರಿದು, ನಮ್ಮ ಕನ್ನಡ ನಾಡಿನ ಗತವೈಭವ ಸಾರುವ ಶಿಲ್ಪಕಲೆಗಳ ನಾಡು ನಮ್ಮ ಕನ್ನಡ ನಾಡು. ಹಾಗಾಗಿ ತೋರಿಸ್ತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ ಹೇಳೋಕ್ಕೆ ಈ ಶಿಲ್ಪಕಲೆಗಳ ಬಗ್ಗೆ, ಮತ್ತು ಇಲ್ಲಿ ಕೆತ್ತಿರುವಂಥ ವಿನ್ಯಾಸದ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ತುಂಬ ಅದ್ಭುತ ಅಂದರೆ ಅದ್ಭುತ. ನನಗಂತೂ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ ಹೇಳೋಕ್ಕೆ. ಹಾಗಾಗಿ ನೋಡಲಿಕ್ಕೂ ಎರಡು ಕಣ್ಣು ಸಾಲದು. ಅದ್ರ ಬಗ್ಗೆ ವಿವರವಾಗಿ ಹೇಳ್ತಾ ಇದ್ದೀನಿ. ನನ್ಗೆ ಅಷ್ಟು ಗೊತ್ತಿಲ್ಲ ಇಲ್ದಿದ್ರು ನಂಗೆ ತೋರಿಸ್ಬಲ್ಲೆ ಅಷ್ಟೇ. ಯಾಕಂದರೆ ನನಗಂತೂ ತುಂಬ ಇಷ್ಟವಾಯಿತು ಈ ಥರ ಶಿಲ್ಪಕಲೆಗಳು ನೋಡಿ. ನಾನು 5 ವರ್ಷದಿಂದ ಕಾದ್ರೂ ನನಗೆ ಯಾವತ್ತೂ ಈ ಭಾಗ್ಯ ಸಿಕ್ಕಿರಲಿಲ್ಲ. ಹಾಗಾಗಿ ನಿಮ್ಗೆ ತೋರಿಸ್ಬೇಕು, ಅದೇನೋ ನಿಮ್ಗೆ ತೋರಿಸ್ಬೇಕನ್ನೋ ಒಂದು ಭಾಗ್ಯದಿಂದಲೇ ಏನೋ ಸಿಗ್ತೇನೋ ನನಗಂತೂ ಗೊತ್ತಿಲ್ಲ. ನೋಡಿ, ಇದು ಏನಂತ ಗೊತ್ತಿಲ್ಲ ನನಗೀಗ. ದೇವಸ್ಥಾನಗಳು ಮಾತ್ರ ತುಂಬ ಶಿಲ್ಪಕಲೆಗಳಲ್ಲಿ ಅದ್ಭುತವಾದ ದೇವಸ್ಥಾನಗಳು. ನೋಡಿ ಹೇಗಿದೆ ಅಂತ ನೀವೇ ಹೇಳಬೇಕು ನನಗಂತೂ.
ತುಂಬ ಅದ್ಭುತವಾಗಿದೆ. ಅದ್ಭುತ ಅದ್ಭುತ ಅಂದರೆ ಅದ್ಭುತ, ಅದ್ಭುತಗಳಲ್ಲಿ ಅದ್ಭುತ. ಅಂದರೆ ಇದು ಒಂದು ದೇವಸ್ಥಾನ, ಮಹಾಲಕ್ಷ್ಮಿ ದೇವಸ್ಥಾನ. ನೋಡಿ ಯಾವ ಥರ ಕಟ್ಟಿದ್ದಾರೆ, ಯಾವ ಥರ ವಿನ್ಯಾಸ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಯಾವ ಇಂಜಿನಿಯರ್ ಕಟ್ಟಿದ್ರು ಏನೋ ಗೊತ್ತಿಲ್ಲ, ಯಾವ ಇಂಜಿನಿಯರ್ ಇದ್ರೋ ಇಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ ಮಾತ್ರ ವಿನ್ಯಾಸ ಮಾತ್ರ ಸೂಪರ್, ಬೊಂಬಾಟಾಗಿದೆ. ನೋಡಿ ಪ್ರತಿಯೊಂದು ಕಲ್ಲಿನ ಮೇಲೆ ಕೆತ್ತನೆ, ಕೆತ್ತದವ್ರಿಗೆ ಒಂದು ಸಲ್ಯೂಟ್ ಅಷ್ಟೇ ನಮ್ಮ ಕಡೆಯಿಂದ. ಹಾಂ ನೋಡಿ, ಹಾಗೆ ಮಹಾಲಕ್ಷ್ಮಿ ದೇವಸ್ಥಾನದ ಹಿಂಭಾಗ ಗೋಪುರ. beluru ಅನ್ನೋದು ಇತಿಹಾಸ ಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳ. ಇವತ್ತಿಗೂ ಶಾಲಾ ಮಕ್ಕಳಿಗೆ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ತೋರಿಸುವಂಥ ಒಂದು ಸ್ಥಳವಾಗಿದೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಹೇಗಿದೆ ಅಂತ ನೀವು ಹೇಳಿ. ಪ್ರತಿಯೊಂದು ಕಲ್ಲಿಗೂ ಒಂದು ಬೆಲೆ, ಕಟ್ಟಕ್ಕಾಗಲ್ಲ ಆ ಥರ ಇದೆ ನೋಡಿ. ಯಾವ ಥರ ಕೆತ್ತನೆ ಮಾಡಿದ್ದಾರೆ. ಹಾಂ, ಕೆತ್ತನೆ ಮಾಡಿರುವಂಥ ಕಲ್ಲುಗಳು ಇವೆಲ್ಲ ನಾಶಪಡಿಸಿರೋ ಇರಬೇಕು. ಯುದ್ಧಗಳ ಟೈಮಲ್ಲಿ ನಾಶಪಡಿಸಿರುವಂಥ ಕಲ್ಲುಗಳಿರಬೇಕು, ಬೀಳಿಸಿರುವಂಥ ಮತ್ತು ಯುದ್ಧದ ಸಂದರ್ಭದಲ್ಲಿ ದೋಚಿರುವಂಥವು. ನೋಡಿ ಚಕ್ರಗಳಿವು, ರಥದ ಚಕ್ರಗಳಿರಬೇಕು. ನೋಡಿ ಯಾವ ರಥದ ಚಕ್ರಗಳು ಅಂತಲೂ ಗೊತ್ತಿಲ್ಲ, ಒಟ್ಟು ಮಾತ್ರ ವಿನ್ಯಾಸ ಅತ್ಯದ್ಭುತ. ಎರಡು ಕಣ್ಣು ಸಾಲದಪ್ಪ ನೋಡೋದಕ್ಕೆ ಮಾತ್ರ ತುಂಬ ಅದ್ಭುತ ಅದ್ಭುತ, ಅತ್ಯದ್ಭುತ ಅತ್ಯದ್ಭುತ. ನಮ್ಮ ಕರುನಾಡು ಅನ್ನೋದು ಅದಕ್ಕೆ ನಮ್ಮ ಕರುನಾಡು ಶಿಲ್ಪಕಲೆಗಳ ನಾಡು, ಶಿಲ್ಪಕಲೆಗಳ ತವರೂರಿದು, ಆಯಿತಾ? ಶಿಲ್ಪಕಲೆಗಳ ತವರೂರು. ಪ್ರತಿಯೊಂದು ಪ್ರತಿಯೊಂದು ಪ್ರತಿಯೊಂದಕ್ಕೂ ಒಂದೊಂದು ವಿನ್ಯಾಸ, ಯಾವ ಥರ ಕೆತ್ತಿರ್ಬೇಕು ಆಗಿನ ಕಾಲದಲ್ಲಿ. ಇದು ಯಾರ್ದು ಪಾದುಕೆಗಳು ಗೊತ್ತಿಲ್ಲ, ಇದನ್ನು ನೋಡ್ಕೊಳ್ಳಿ. ಮುಗಿಬೇಕನ್ಸುತ್ತೆ, ಎಲ್ಲ ಮುಗಿಯೋಣ, ಕೈ ಎತ್ತಿ ಮುಗಿತೀನಿ. ನಮ್ಮ ಕರುನಾಡು ಇದು ಕಲೆಗಳ ಬೀಡು, ಕಲೆಗಳ ತವರೂರು, ಶಿಲ್ಪಕಲೆಗಳ ನಾಡು. ಹೀಗೆ beluru ಅನ್ನೋದಕ್ಕೆ ಸುಮ್ಮನೆ ಹೇಳ್ಕೊಂಬಾರ್ದು. ನಮ್ಮ ಇತಿಹಾಸಗಳ ಪ್ರಸಿದ್ಧ ಪುರಾಣ ಪಾರಂಪರ್ಯ ಮತ್ತು ಪಾರಂಪರಿಕ ಕ್ಷೇತ್ರಗಳಲ್ಲಿ ಇದು ಒಂದು. ನೋಡ್ಕೊಳ್ಳಿ, ತುಂಬ ಅದ್ಭುತವಾಗಿದೆ ಇವರು. ನನಗೆ ಮಾತ್ರ ಎರಡು ಕಣ್ಣು ಸಾಲದು ನೋಡೋದಕ್ಕೆ. ನೋಡಿ, ಹೆಂಗಸರು ಮಕ್ಕಳು ಏನು ನೋಡಲ್ಲ, ಎಲ್ಲರೂ ಪಾದಯಾತ್ರೆಗೆ ಬರೋರೆ. ನೋಡಿ, ಇದೇ ಥರ ಇರುತ್ತೆ ಎಲ್ಲ, ನೋಡ್ಕೊಳ್ಳಿ. ಮತ್ತು ಇಲ್ಲಿ ಇನ್ನೂ ಇದೆ, ತೋರಿಸ್ತೀನಿ ರೀ ಹೇಗೆ ಅಂತೇಳಿ. ಒಂದು ರೌಂಡ್ ಹಾಕ್ಕೊಂಡು ಬಂದ್ಬಿಡ್ತೀನಿ ಫುಲ್ಲು. ನನ್ನ ಜೀವನ ಪರಮ ಪಾವನ ಇವತ್ತಿಗೆ. ಯಾಕಂತಂದರೆ ನಾನು ದೇವಸ್ಥಾನ ನೋಡೇ ಇರಲಿಲ್ಲ. ನೋಡಿ, ಪ್ರಪಂಚ ನೋಡಿ, ಇದೇ ಥರನೇ ತೋರಿಸ್ತೀನಿ. ದೇವಸ್ಥಾನ ಯಾವುದಂತ ಗೊತ್ತಾಗಲಿಲ್ಲ, ಬೋರ್ಡು ಹಾಕಿಲ್ಲ, ತೋರಿಸ್ತೀನಿ ಹಾಗೆ ಬನ್ನಿ. ಶಿಲ್ಪಕಲೆಗೆ ಸೂಪರ್ ನೋಡಿ, ಇದು ಮಾತ್ರ ತುಂಬ ಅತ್ಯದ್ಭುತ. ಎಲ್ಲ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಅತ್ಯದ್ಭುತವಾಗಿದೆ. ಗೋಪುರ ಮೇಲ್ಗಡೆ ಕಳಶ. ಆಗಿನ ಕಾಲದ ನಿಜವಾಗ್ಲೂ ಇವೆಲ್ಲ ಯುದ್ಧಗಳ ಟೈಮಲ್ಲಿ ದೇವಸ್ಥಾನವನ್ನು ನಾಶಪಡಿಸಿದಂಥ ಕೆಲವೊಂದು ಇರುವ ಇವು ಏನಂತೀರ ಸ್ಮಾರಕಗಳು, ಅಂದರೆ ನೆನಪಿಗೋಸ್ಕರ ಇಟ್ಟಿರೋವಂಥವು, ನೆನಪಿಗೋಸ್ಕರ ಇಟ್ಟಿರೋವಂಥವು. ಅದು ಯಾರು ಕೆತ್ತಿದ್ರೋ ಮತ್ತು ಸೂಪರು.
ಕತ್ಲೆ ಕಾಳ ಜಾಸ್ತಿ, ಏನು ಕಾಣಿಸುತ್ತೆ ಏನಿಲ್ಲ ನಮಗಂತೂ ಗೊತ್ತಿಲ್ಲ. ಇರೋದ್ರಲ್ಲಿ ತೋರಿಸಿರ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ಯಾರೂ ಸ್ಕಿಪ್ ಮಾಡಬೇಡಿ, ಆದಷ್ಟು ಫುಲ್ ವಿಡಿಯೋ ನೋಡಿ. ನಿಮ್ಮ ಸಹಾಯ ಪ್ರೋತ್ಸಾಹ ಹೀಗೆ ಇರಲಿ. ಈ ಪಾದಯಾತ್ರೆಗೆ ಬಂದಿರೋದ್ರಿಂದ ಇದೊಂದು ಖುಷಿ ನನಗೆ. ನನ್ನ 5-6 ವರ್ಷಗಳ ಈ ಇದರಲ್ಲಿ ಇವತ್ತು ಇದೇ ಮೊದಲನೇ ಬಾರಿ ಬಾಗಿಲು ತೆಗೆದು ಹೊರಗಡೆ ಬಂದಿರೋದು. ನೋಡಿ ನೋಡ್ರಿ, ಘೋಷಣೆಗಳು ಕೂಗ್ತಾ ಇದ್ದಾರೆ ನೋಡಿ. ಇದೇ ಥರ ಇರುತ್ತೆ ನಮ್ಮ ದೇವಸ್ಥಾನಗಳು, ಬಹು ಪುರಾತನವಾದದ್ದು. ವಾಸುದೇವ ಸರೋವರ ಅಂತೇಳಿ. ವಾಸುದೇವ ಸರೋವರ ಹೇಗಿದೆ ನೋಡಿ, ನೀರಂತೂ ಇದೆ, ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಬೀಗ ಹಾಕಿದ್ದಾರೆ ಅಲ್ಲಿ, ಇಲ್ಲಿ ಒಳಗೆ ಅಂತೂ ಬಿಡೋದಿಲ್ಲ ಅನಿಸುತ್ತೆ, ಬೀಗ ಅಂತೂ ಹಾಕಿದ್ದಾರೆ.
ನೋಡು, ಅಲ್ಲಿದಾವೆಲ್ಲ ಅವೇ ಆನೆಗಳು.
ವಾಸುದೇವ ಸರೋವರ ಅಂತೇಳಿ
ನೋಡಿ, ಇಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದು, ಎರಡು ಮೂರು ಅವೆ.
ಅತ್ಯದ್ಭುತ.
ಒಂಚೂರು ಎದ್ರವೆ ಇವು.
ಒಟ್ಟಿನಲ್ಲಿ ಮಾತ್ರ ತುಂಬ ಅದ್ಭುತವಾಗಿದೆ ಗುರು. ನನಗೆ ಮಾತ್ರ ನೋಡಿ ಖುಷಿ ಆಯಿತು. ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. channakeshava ಸ್ವಾಮಿ ದೇವಸ್ಥಾನದ ಒಳಭಾಗದ್ದು ಹಾಗೆ ಮುಂದಿನ ಭಾಗದ್ದು ತೋರಿಸಿದ್ದೀನಿ ನಿಮಗೆ. ಧಾರ್ಮಿಕ ದತ್ತಿ ಇಲಾಖೆಗೆ ಸೇರ್ಪಡಿಸಲಾಗಿದೆ. ಮತ್ತು ಹಾಗೆ ತೋರಿಸಿ ಬನ್ನಿ. ಅಪ್ಪ channakeshava, ಈಶ್ವರ, ಪರಮೇಶ್ವರ, ನಂದೀಶ್ವರ, ನಂಜುಂಡೇಶ್ವರ ಚೆನ್ನಾಗಿ ಕಾಪಾಡಪ್ಪ ತಂದೆ. ಇದು ಹೊರಭಾಗದ ತೋರಿಸ್ತಾ ಇದ್ದೀನಿ. ದೇವಸ್ಥಾನದ ಹೊರಗಡೆ ಹೋಗೋಣ. ಅವರೇ ಬಾಗಿಲು ತೆಗೆದಿರಲಿಲ್ಲ, ಇವಾಗ ಬಾಗಿಲು ತೆಗೆದಿದ್ದಾರೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಕಾಣಿಸ್ತಾ ಇಲ್ಲ, ಕಾಣಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ತೋರಿಸಬಲ್ಲೆ.
ತೋರ್ಸಿ.
channakeshava ದೇವಸ್ಥಾನ ಹೊರಗಡೆ ಆಲಯಕ್ಕೆ ಹೋಗೋಣ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲದು, ಅದಂತೂ ನಿಜನೇ. ಹಾಗಾಗಿ ತೋರಿಸ್ತೇನೆ ನಿಮಗೆ.
ಒಂದೆರಡು ನಿಮಿಷ ಅಲ್ಲೇ ಸರ್ ಹೊರಗಡೆ ಕುಂತ್ಕೊಂಡ್ರೆ.
ಆದರೂ ವಿಡಿಯೋ ಮಾಡೋಕೆ ಬಿಡ್ತಾರೋ ಇಲ್ವೋ ಅಂದ್ಕೊಂಡಿದ್ದೆ. ಹಂಗೋ ಹಿಂಗೋ ವಿಡಿಯೋ ಮಾಡಿಕೊಂಡೆ.
ಇರಲಿ ಇರಲಿ.
ಹಂಗೆ ಹಿಂಗೋ ವಿಡಿಯೋ ಮಾಡಿಕೊಂಡು ನಾನು ಹೊರಟೆ. ನನಗೂ ಟೈಮ್ ಆಯಿತು. ಇದು ಹೊರಭಾಗ ನೋಡಿ. ದರ್ಶನ ಮಾಡ್ಕೊಂಡು ಹಂಗೋ ಹಿಂಗೋ ಈಚೆ ಬಂದೆ. ಮೊದಲನೇ ಬಾರಿ ಆದ್ರೂ ತುಂಬ ಖುಷಿ ಆಯ್ತು ಗುರು. ಇದು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಆದರೂ ಇವತ್ತು ತುಂಬ ಅತ್ಯದ್ಭುತವಾಗಿದೆ. ನನಗಂತೂ ಮನಸ್ಸಿಗೆ ಇವತ್ತು ತುಂಬ ಸಂತೋಷನೂ ಆಯಿತು. ನಮ್ಮ ಇತಿಹಾಸ ಪ್ರಸಿದ್ಧ ದೇವಾಲಯಗಳಲ್ಲಿ ನಾನು ನೋಡ್ತೀನೋ ಇಲ್ವೋ ಅಂದ್ಕೊಂಡಿದ್ದೆ. ಈ ಸರಿ ಮಾತ್ರ ತುಂಬ ಸಂತೋಷ ಆಯಿತು ನೋಡಿ. ಹಾಗೆ ಹೇಳಬೇಕು ಅಂತಂದರೆ ಬಹಳ ತುಂಬ ಅದ್ಭುತವಾದ ದೇವಾಲಯಗಳು. ಈ ಅದ್ಭುತವಾದ ದೇವಾಲಯಗಳಲ್ಲಿ ಬರೋ ಪಾದಯಾತ್ರೆಗಳು ನೋಡಿ ಇಲ್ಲಿ ದರ್ಶನ ಮಾಡಿಕೊಂಡು ಹೊರಡ್ತಾ ಇರ್ತಾರೆ ನೋಡಿ. ಹೀಗೆ ಯಜಮಾನ್ರೆ, ನನಗೊಂದು ಸ್ವಲ್ಪ ಕುಂಕುಮ ಇಕ್ತೀರಾ? ಇರಲಿ ಪರವಾಗಿಲ್ಲ, ಇಕ್ರಿ. ಉಜ್ಜಾದ್ರೆ ಇಕ್ರಿ, ಪರವಾಗಿಲ್ಲ. ತುಂಬ ಸಂತೋಷ. ಈ ಬಿಟ್ಟು ಇಕ್ರಿ, ಪರವಾಗಿಲ್ಲ. ಇನ್ನೂ ಇದ್ದಿದ್ದು ಸಂತೋಷ.
ಇರ್ಬೇಕೇನು?
ಇಡೀ ಪರವಾಗಿಲ್ಲ. ನೋಡಿ ಯಜಮಾನರು ಈ ಬುತ್ತಿ ಮಾತ್ರ ಇಕ್ಕಿದ್ರು, ತುಂಬ ಸಂತೋಷ ಆಗುತ್ತೆ. ಯಜಮಾನ್ರ, ನಿಮ್ಮ ಹೆಸರು?
ಗಿರೀಶ್ ಅಂತ.
ಗಿರೀಶ್ ಅಂತ. ಯಾವೂರು ನಿಮ್ಮದು?
ಹಾಸನ್.
ಹಾಸನ್ನು. ತುಂಬ ಸಂತೋಷ ಯಜಮಾನ್ರೆ, ಈ ಬುತ್ತಿ ಇಕ್ಕಿದ್ದಕ್ಕೆ ಧನ್ಯವಾದಗಳು. ನೋಡಿ ಇದು ಫುಲ್ ದೇವಸ್ಥಾನ. ಆಚೆ ಹೊರಟೆ, ಹೊರಗಡೆ ಹೊರಟೆ ನಾವು ಪಾದಯಾತ್ರೆಗೆ ರೈಟ್. ಇವಾಗ ಜುಟ್ ಅನ್ಬೇಕು ಇಲ್ಲಿಂದ. ಹಾಗೆ ತೋರಿಸ್ತೀನಿ ನಾನು ಮಾತ್ರ. ಸೂಪರು, ಅದ್ಭುತವಾಗಿದೆ, ತುಂಬ ಅತ್ಯದ್ಭುತ.
ನಮಸ್ತೆ, ಫೋನ್ ಮಾಡಿದ್ರೆ ಎತ್ತಾ ಇಲ್ವಲ್ಲಣ್ಣ?
ಇಲ್ಲ, ನಾನು ವಿಡಿಯೋ ಮಾಡ್ತಾಯಿದ್ದೆ ಅದಕ್ಕೆ. ನೋಡಿ ಇಲ್ಲಿ ಆಗ್ತೀವಿ, ಆವಾಗಲೇ ಎಲ್ಲ ಮುಗೀತು.
ಸ್ವಾಮಿ, ಯಾವಾಗ ನೀವು ರಾಗಿ ಬೆಂಬಲ ಬೆಲೆ ಕೊಡ್ಸೋದು? ಏನು ಸ್ವೀಟ್?
ಇನ್ನೊಂದೇನಂತಂದರೆ ಈ ದೇವಸ್ಥಾನದ ಮುಂಭಾಗ ಮಾತ್ರ ಜನ ಮಾತ್ರ ಜಾಸ್ತಿ ಜನ ಇರ್ತಾರೆ. ಮತ್ತು ಬರೋ ಪಾದಯಾತ್ರೆಗಳು ನೋಡಿ ಇನ್ನೂ ಬರ್ತಾನೆ ಇರ್ತಾರೆ. ಹಾಗೆ ಈ ಆಲಯ ಭಾಗದಲ್ಲಿ ಮಾತ್ರ ಒಂದು ಸ್ವಲ್ಪ ಕುತ್ಕೊಂಡಿದ್ದು ಎದ್ದು ಹೋಗ್ತೀವಿ ಹೊರತು ಯಾವತ್ತೂ ಹಂಗೆ ಅಂತೂ ಹೋಗಲ್ಲ. ಪಾದಯಾತ್ರೆಗಳು ಈ ದೇವಸ್ಥಾನವನ್ನು ಇವತ್ತು ಮತ್ತು ದರ್ಶನ ಮಾಡೋದಕ್ಕೂ ಜನನೂ ಜಾಸ್ತಿ ಇದ್ದರು. ಹಾಗೆ ಇಲ್ಲಿ ದೇವಸ್ಥಾನದ ಆಲಯದ ಮುಂದೆನೂ ಜಾಸ್ತಿ ಜನ ಇದ್ದಾರೆ. ತುಂಬ ಸಂತೋಷ ಆಗುತ್ತೆ.